ದೊಡ್ಡ ನಾಡಿಗೆ ನಾಗರ ಪಂಚಮಿ ಹೆಣ್ಣು ಮಕ್ಕಳ.
ಹೆಣ್ಣು ಮಕ್ಕಳು ಅಗನವಣ್ಣ ರೀ.
ಬಾರಪ್ಪ ಮಗನೇ ತಂಗಿನ ಕರ್ಕೊಂಡು ಬರ ಹೋಗಯ್ಯ.
ತಂಗೇನ ಕರೆದು ಬರ ಹೋಗ ಈ ಹಬ್ಬಾರೀ.
ಹಡದ ತಾಯಿದ ಮಾತ ಕೇಳಿ ಮಗ ಹೊಂಟನು ಕರಿಯಾಕ.
ಮಾತ ಕೇಳಿ ಮಗ ಹೊಂಟ ತಂಗಿ ಕರಿಯಾಕ ರೀ.
ಬೀಗರೂರಿಗೆ ಬೀಗ ಬಂದು ತಗದನಲ್ಲ ಶಿವಸು.
ಬೀಗ ಬಂದು ತಗದನಲ್ಲ ಶಿವಸುದ್ದೇನಾರೀ.
ಬದಕ ಬಾಳನ ಬಿಟ್ಟ ಬಂದಿನಿ ಕಳಾವಿ ಕೊಡರಿ.
ಬಿಟ್ಟು ಬಂದೆನೆ ಕಳಾವಿ ಕೋಡರೆ ತಂಗ್ಯಮನಾರೀ.
ಅಣ್ಣ ಆಡಿದು ಮಾತ ಕೇಳಿ ತಂಗಿಗೆ ಬಲ ಖುಷಿಯ.
ಕೇಳಿ ತಂಗಿಗೆ ಬಲ ಖುಷಿಯಾತಲ್ಲ ರೀ.
ವಜ್ಜರುಳ್ಳಿಯ ಗೆಜ್ಜೆಯ ಡಾಬು ಇಟ್ಟಿದಾಳ ಒಳೆ ನಡುವಿಗನ.
ಗೆಜ್ಜರೆ ಡಾಬೋ ಇಟ್ಟಿದಾಳ ಒಳೆ ನಡುವೆಯನಾರೀ.
ಕಾಲ್ ಕಡಗ ಪದಕ ಉಂಗುರ ದರಸಿದಾಳ ಮೋಜಾಯಿ.
ಪದಕ ಉಂಗುರ ಧರಸಿದಾಳ ಮೋಜಾಗೆ ರೀ.
ಅಣ್ಣ ತಂಗಿಯೇ ಊಟ ಮಾಡಿ ಹೊರಟರ ತವಾರ.
ಊಟ ಮಾಡಿ ಒಂಟರ ತವಾರ ಊರಿಗೆ ರೀ.
ನಡೋ ದಾರಿಗೆ ಕರ್ಕೊಂಡೋಗಿ ಅಣ್ಣ ಮಾಡಿದ ಮೋಸ.
ಕರ್ಕೊಂಡೋಗಿ ಅಣ್ಣ ಮಾಡ್ಯನ ಮೋಸವನ ರೀ.
ತಂಗಿ ಮ್ಯಾಗಳ ಒಡವೆಯ ನೋಡಿ ಕಾಡಿಗೆ ಹೊಡಿತನ ಎತ್ತವನ.
ಒಡವೆಯ ನೋಡಿ ಕಾಡಿಗೆ ಹೊಡಿತಾನೆ ತವನ ರೀ.
ಯಾಕಪ್ಪ ಅಣ್ಣ ದಾರಿ ಬಿಟ್ಟ ಕಾಡಿಗೆ ಹೊಡೆದು?
ದಾರಿ ಕಾಡಿಗೆ ಹೊಡೆದು ಯಾತವನ ರೀ.
ನನಗೆಲ್ಲಿ ತಂಗಿ ನಿನಗೆಲ್ಲಿ ಅಣ್ಣ ಇಳಿಯ ಹೆಣ್ಣೆ ಮೊದಲೆತ್ತವನ.
ಅಣ್ಣ ಎಳೆಯ ಹೆಂಡೆ ಮೊದಲ ರೀ.
ಅದೇ ಎತ್ತಿನ ಹಗ್ಗ ಬಿಚ್ಚಿ ಕಟ್ಟಿದ ತಂಗಿದ.
ಹಗ್ಗ ಬಿಚ್ಚಿ ಕಟ್ಯಾನ ತಂಗಿದ ಕೈ ಕಾಲು ರೀ.
ಅಣ್ಣ ಕೈ ಕಾಲ್ ಕಟ್ಟಬೇಕಾದರ ಅಣ್ಣನ ಕಾಲಿಗೆ,
ಕಟ್ಟಬೇಕಾದರೆ ಅಣ್ಣನ ಕಾಲಿಗೆ ಬಿದ್ದಾಳು ರೀ.
ಅಣ್ಣನ ಕಾಲಿಗೆ ತಂಗಿ ಬಿದ್ದರ ಕಾಲಿಂದ ಜಾಡಸಿ.
ತಂಗಿ ಬಿದ್ದರೆ ಕಾಲಿಂದ ಜಾಡಸೆ ಹೊಡೆದಾನು ರೀ.
ಹುಟ್ಟಬಾರದು ಹೆಣ್ಣಿನ ಜೀವ ತಾಯಿ ತಂದೆ ಮಾರಿ.
ನಿನ್ನ ಜೀವ ತಾಯಿ ತಂದೆ ಮಾರಿಯ ನೋಡಲಿಲ್ಲೋ ರೀ.
ಹೊಡಿಬೇಡ ಅಣ್ಣ ಕೊಲಬ್ಯಾಡಣ್ಣ ಹಿಡಿಯ ಕೊಡ್ತೀನಿ.
ಹಿಡಿಯೋ ಕೊಡ್ತೀನಿ ಒಡವೆನ ರೀ.
ಬೇಡಿದ ಡಾಗಿನ ನಾ ಕೊಡತೀನಿ ಕೊಲ್ಲಬ್ಯಾಡ ಎನ್ನ ಪ್ರಾಣವನ.
ನಾ ಕೊಡ್ತೀನಿ ಕೊಲ್ಲ ಬ್ಯಾಡ ನನ್ನ ಜನ್ಮವನ ರೀ.
ತಂಗಿ ಹೇಳಿದೆ ಮಾತ ಕೇಳಿ ಪಾಪಿಗೆ ಬರಲಿಲ್ಲ.
ಮಾತ ಕೇಳಿ ಪಾಪಿಗೆ ಬರಲಿಲ್ಲ ಕನಿಕರುಣ ರೀ.
ಕೈಲಿಂದ ಹೊಡೆದರೆ ಪ್ರಾಣ ಹೋಗೋದಿಲ್ಲ ಬಂಡ ಹೆಣ್ಣಿನ ಜನ್ಮ.
ಪ್ರಾಣ ಹೋಗೋದಿಲ್ಲ ಬಂಡರ ಹೆಣ್ಣಿದ ಜೀವವನ ರೀ.
ದೊಡ್ಡದೊಂದವೇ ದುಂಡಿಯ ತಂದು ಹಾಕಬೇಕು ತಂಗಿ ತಲೆ.
ಕಲ್ಲು ಹಾಕಬೇಕ ತಂಗಿ ತಲೆ ಮ್ಯಾಲೆ ರೀ.
ಅಣ್ಣ ಮಾಡಿದೆ ಮೋಸ ಎಲ್ಲ ಸದಾಶಿವನಿಗೆ.
ಮೋಸ ಎಲ್ಲ ಸದಾ ಶಿವನಿಗೆ ಆರವಾದ ರೀ.
ಸದಾಶಿವ ನೋಡು ಕೈಲಾಸ ಬಿಟ್ಟ ಸರ್ಪಗೆ ಕುಂತ ದುಂಡಿಯ.
ಲಸ ಬಿಟ್ಟು ಸರ್ಪಾಗಿ ಕುಂತ ದುಂಡಿಯಾಡಲೇನ ರೇ ರೇ.
ಅದೇ ದುಂಡಿಯ ಎತ್ತಲೇಕೋದ ಕಚ್ಚಿತು ಅಣ್ಣಗ ಸರ್ಪವನ.
ಎತ್ತಲಿಕ್ಕೆ ಹೋದ ಕಚ್ಚಿತು ಅಣ್ಣಗ ಸರ್ಪವನ ರೇ ರೇ.
ಬಾರಮ್ಮ ತಂಗಿ ಸರ್ಪ ಕಡದ ಗಾಢ ನೀರ
ಗಾಢ ನೀರ ತಾರವ್ವ ರೇ ರೇ.
ಕಟ್ಟಿದ ಕೈ ಕಾಲ ಬಿಸಲಿಲ್ಲಣ್ಣ ಹೆಂಗ ಮಾಡಿ ತರಲಿ.
ಬಿಸಿಲಿಲ್ಲಣ್ಣ ಹೆಂಗ ಮಾಡಿ ತರಲುವ ನೀರವನ ರೇ ರೇ.
ತಂಗಿ ಕೂಟವೇ ಮಾತ ಹೇಳಿ ಅಣ್ಣ ಪ್ರಾಣ.
ಮಾತನಾಡಿ ಅಣ್ಣ ಜಲಮ ಬಿಟ್ಟಾನು ರೇ ರೇ.
ಶಿವ ಪಾರ್ವತಿ ಪ್ರತ್ಯಕ್ಷ ಆಗಿ ಮಗಳ ಕೈ ಕಾಲ.
ಪ್ರದಕ್ಷಿಣಾಗಿ ಮಗಳ ಕೈ ಕಾಲ ಬಿಟ್ಟಿದರು ರೇ ರೇ.
ಹೋಗವ ಮಗಳೇ ಒಬ್ಬೋಳ ಹೋಗಿ ಸುಖದಿಂದ ನಿನ್ನ
ಹೋಗಿ ಸುಖದಿಂದ ನಿನ್ನ ಬಾಳವ್ವ ರೇ ರೇ.
ನಾಡಿಗೆ ದೊಡದು ನಾಗರ ಪಂಚಮಿ ಹೆಣ್ಣು ಮಕ್ಕಳ.
ನಾಗರ ಪಂಚಮಿ ಹೆಣ್ಣು ಮಕ್ಕಳು ಗಣವಣ್ಣ ರೇ ರೇ.
ಹೆಣ್ಣ ಮಕ್ಕಳ ಜನ್ಮಕ ಎಲ್ಲ ತವ್ರ ಮನೆ ಬಾಳ ಆಸೆಣ್ಣ ಆಜೀ.
ಜೀವಕಯ ತವ್ರ ಮನೆಯ ಬಾಳ ಸಣ್ಣ ರೇ ರೇ.
ಏನ್ರಿ ಅದ್ರದ್ದು ಅರ್ಥ?
ಅಣ್ಣ ತಂಗಿ ಆಡಿದು.
ಹ್ಮ್ ಹ್ಮ್ ಹ್ಮ್. ಹಾಡಿನ ಅರ್ಥ ಅಣ್ಣ ತಂಗಿದ?
ಹೌದ್ರಿ.
ಹೌದ್ರಿ.
ಹ್ಮ್ ಹ್ಮ್. ಅಂದ್ರೆ
ತಂಗಿ ಕೊಲ್ಲಬೇಕಂತ ಒಡವೆ ನೋಡಿ ಅಣ್ಣ ತಂಗಿ ಕೊಲೆ ಮಾಡ್ಬೇಕಂತೇಳಿ ಇದು ಮೋಸ ಮಾಡ್ತಾನೆ ರೀ.
ಹ್ಮ್ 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 ಹ್ಮ್.
ಅವನು ಮಾಡಿದ ಮೋಸ ಅವನಿಗೇ ತಿರುಗ್ತದೆ, ಅಣ್ಣಗೆ.
ಅದು ಅಣ್ಣ ಅಣ್ಣ ತಂಗಿ ಕೊಲೆ ಮಾಡುವ
ಹಾಂ, ಕೊಲೆ ಮಾಡ್ಬೇಕಂತ.
ಹ್ಞೂ, ಮಾಡಕ್ಕೆ ಹೋಗಿದ್ದ. ಆದರೆ ಪರಮಾತ್ಮ ಸರ್ಪಾಗಿ ಅವನು ಕಡಿದು ಸಾಯಿಗೊಳಿಸ್ದ, ತಂಗಿ ಉಳಿದ್ಲು.
ಅದ್ರ ಈ ಹಾಡಿನ ಅರ್ಥ ಅದೇನು?
ಹೌದ್ರಿ.
ಹೌದ್ರಿ.
ಹ್ಮ್. ಯಾವ್ರಿ?
ನಮ್ಮ ನೇರ್ಲಿಗಿ, ದಾವಣಗೆರೆ ಆ ಕಡೆ ಆನಗೋಡು, ಕೊಡನೂರು, ಮಾಯಕೊಂಡ, ನೇರ್ಲಿಗಿ.
ಹ್ಮ್ ಹ್ಮ್.